ನಮ್ಮನ್ನ ದೇವ್ರ ತರ ನೋಡ್ತಾ ಇರ್ತಾರೆ ಕ್ಲೈಂಟ್. ನೀವ್ ಹೇಳಿ ಇಲ್ಲಪ್ಪ ಬೇಡ, ನೀನು ಅಗ್ನಿ ಮೂಲೆಯಲ್ಲಿ ಬೇಡ ಬೇಡ ಅಂತ ಹೇಳಿ, ಅದ್ರ ಮೇಲೆ ಅವ್ರ ಕರ್ಮ. ನೀವೇ ಏನ್ ಕೊಡ್ತೀರಾ ಯುಟಿಲಿಟಿನ ಅಗ್ನಿ ಮೂಲೆಯಲ್ಲಿ? ಕೊಡ್ಬೇಡಿ. ಸೊ ಅಗ್ನಿ ಮೂಲೆಯಲ್ಲಿ ತಗೊಂಬಂದು ನೀರ್ನ ಉಪಯೋಗಿಸ್ತೀರಾ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಬೆಂಕಿ ಮತ್ತೆ ನೀರು ಒಂದಕ್ಕೊಂದು ಆಗೋದಿಲ್ಲ. ಈಗ ಎಲ್ಲಾದ್ರೂ ಬೆಂಕಿ ಬಿದ್ರೆ, ಉರಿತಾ ಇದ್ರೆ ನಾವೇನ್ ಮಾಡ್ತೀರಿ, ಅದ್ರ ಆಪೋಸಿಟ್ ಇರೋದು ಯಾವ್ದೋ ನೀರನ್ನ ತಗೊಂಡೋಗಿ ಅದ್ರ ಮೇಲೆ ಹಾಕಿದಾಗ ಅದು ಹಾರೋಗುತ್ತೆ ಪೂರ್ತಿ. ಇದು ಅಗ್ನಿ ಮೂಲೆನೆ. ಅಗ್ನಿ ಮೂಲೆಯಲ್ಲಿ ಈ ಕಡೆ ಆಗ್ಲಿ ಆ ಕಡೆ ಆಗ್ಲಿ ಎಲ್ಲೂ ನೀರು ಉಪಯೋಗಿಸ್ಬಾರ್ದು. ಒಂದು ನಮ್ಮನೆಗೆ ನಮ್ಮನೆ ಚೌಕಟ್ಟಲ್ಲಿ ಕಾರ್ನರ್ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿಬೇಕು. ಅವಾಗ ನಾವು ಏನೇ ಒಂದು ವ್ಯವಹಾರ ಮಾಡಕ್ ಹೋದ್ರು ಗಂಡ್ ಮಕ್ಳು ಈಸಿಯಾಗಿ ಮಾಡ್ಕೊಂಡ್ ಬರ್ತಾರೆ. ನನ್ ಮಗ ಕೆಲಸ ಮಾಡಲ್ಲ, ನನ್ ನಮ್ಮ ಯಜಮಾನ್ರು ಏನ್ ಕೆಲಸ ಮಾಡಲ್ಲ, ಸುತ್ತಾಡ್ಕೊಂಡಿರ್ತಾರೆ, ವೇಸ್ಟ್ ಕ್ಯಾಂಡಿಡೇಟ್ ಅಂತ ನೀವು ಹೇಳ್ತಾ ಇರ್ತೀರ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಆ ವಿಷಯ ಏನಪ್ಪಾ ಅಂದ್ರೆ, ಸುಮಾರು ಜನ ನನಗೆ ಕಮೆಂಟ್ಸ್ ಅಲ್ಲಿ ಮತ್ತೆ ಫೋನ್ ಮಾಡಿ ಕೇಳ್ತಾ ಇದ್ರು, ಸರ್ utility ಎಲ್ಲಿ ಬರಬೇಕು? utility ನಮಗೆ ದಕ್ಷಿಣ ಆಗ್ನೇಯದಲ್ಲಿದೆ, ಪೂರ್ವ ಆಗ್ನೇಯದಲ್ಲಿದೆ, utility ಎಲ್ಲಿ ಬರಬೇಕು? ಅಗ್ನಿ ಮೂಲೆಯಲ್ಲಿ ಇದೆ ನಮ್ದು. ದಕ್ಷಿಣ ಆಗ್ನೇಯ ಓಕೆ ಅಂತ ಹೌದಾ, ಪೂರ್ವ ಆಗ್ನೇಯ ಕರೆಕ್ಟ್ ಇದೆ ಅಂತ ಹೌದಾ ಅಂತ ಎಲ್ಲಾರು ಪ್ರಶ್ನೆ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಾನಿವತ್ತು utility ಅನ್ನೋ ಒಂದು ಕಾನ್ಸೆಪ್ಟ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಖಂಡಿತವಾಗೂ ನಿಮ್ಗೆ ಉಪಯೋಗವಾಗಿರುತ್ತೆ. ಪೂರ್ತಿ ತನಕ ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ತುಂಬಾ ಚೆನ್ನಾಗಿದೆ ಸರ್ ಅಂದ್ರೆ ಶೇರ್ ಮಾಡಿ. ಯಾರು ಮನೆ ಕಟ್ತಾ ಇರ್ತಾರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮ್ಯಾಕ್ಸಿಮಮ್ ನಿಮ್ಗೆ ಇದು ಅನುಕೂಲ ಆಯ್ತು, ಇದೊಂದು ಒಂದು ಒಳ್ಳೆ ವಿಷಯ ಇದೆ, ಒಳ್ಳೆ ಕಂಟೆಂಟ್ ಇದೆ ಅಂದ್ರೆ ನೀವು ಇನ್ನೊಬ್ರಿಗೆ ಶೇರ್ ಮಾಡಿ, ನಿಮ್ ನಿಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಎಲ್ಲಾರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಷಯ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಬಂದು utility. utility ಅನ್ನೋದು ನಮಗೆ ಐದು ವರ್ಷಕ್ಕಿಂತ ಮುಂಚೆ ಇರಲಿಲ್ಲ. ಇದು ಯಾಗೆ ಟಾಯ್ಲೆಟ್ ರೂಮ್ ಮನೆಯಿಂದ ಆಚೆ ಇತ್ತೋ ಅದೇ ರೀತಿ ನಾವು ಪಾತ್ರೆ ಎಲ್ಲ ತೊಳಿತಾ ಇದ್ದಿದ್ದು ಆಚೆನೆ. ಈಗ ಬರ್ತಾ ಬರ್ತಾ ನಮಗೆ ಸಿಟಿ ಆಗ್ತಾ ಇದೆ, ಎಲ್ಲಾ ಕಡೆ ಜಾಗ ಕಡಿಮೆ ಇದೆ ನಮಗೆ. ಮೊದಲು ದೊಡ್ಡ ದೊಡ್ಡ ಜಾಗದಲ್ಲಿ ಮನೆ ಇತ್ತು, ಈಗೆಲ್ಲ ತರ್ಟಿ ಫಾರ್ಟಿ ಚಿಕ್ಕ ಚಿಕ್ಕ ಜಾಗದಲ್ಲಿ ಮನೆ ಮಾಡ್ತಾ ಇದೀವಿ. ಹಾಗಾಗಿ ಬಾತ್ರೂಮ್ ಟಾಯ್ಲೆಟ್ ರೂಮ್ ಹೆಂಗೆ ಆಚೆ ಇದ್ದಿದ್ದು ಮನೆ ಒಳಗಡೆ ಬಂದು ಜಾಗ ಮಾಡ್ತೋ ಅದೇ ರೀತಿ ಈಗ ಐದು ವರ್ಷದಿಂದ ಈಚೆಗೂ utility ಅನ್ನೋದು ಉಟ್ಕೊಂತೀಗ ಎಲ್ರೂ utility ಎಲ್ಲಿ ಮಾಡ್ತೀರಾ ನೀವು ಅಂದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಮಾಸ್ಟರ್ ಬೆಡ್ರೂಮ್ ಸೌತ್ ವೆಸ್ಟ್ ಅಲ್ಲಿ ಬಂತು, ಈಶಾನ್ಯ ಮೂಲೆಯಲ್ಲಿ ಡೋರ್ ಬಂತು, ಅಗ್ನಿ ಮೂಲೆಗೆ ನಮಗೆ ಈಗ ಇಲ್ಲಿ ಅಡಿಗೆ ಮನೆ ಬಂತು. ಆದ್ರೆ ನೀವು ಇಲ್ಲೊಂದು ಏನ್ ತಪ್ಪು ಮಾಡ್ತೀರಿ ಅಂದ್ರೆ, ಅಗ್ನಿ ಮೂಲೆ ಅಂದ್ರೆ ಯಾವ್ದು ಹೇಳ್ರಿ, ಕಾರ್ನರ್ ಅಂದ್ರೆ ಪೂರ್ವ ದಕ್ಷಿಣ ಮಧ್ಯ ಭಾಗ ಬಂದು ಅಗ್ನಿ ಮೂಲೆ. ಸೌತ್ ಈಸ್ಟ್ ಕಾರ್ನರ್ಗೆ ನಾವು ಅಗ್ನಿ ಮೂಲೆ ಅಂತ ಕರಿತೀವಿ. ಹೆಸರಲ್ಲೇ ಇದೆ ಅಗ್ನಿ ಅಂದ್ರೆ ಏನು, ಬೆಂಕಿ. ಬೆಂಕಿ ಎಲ್ಲಿ ಉರಿಬೇಕು ನಮ್ಗೆ? ಅಗ್ನಿ ಮೂಲೆಯಲ್ಲಿ ಉರಿಬೇಕು. ನೀವೇನ್ ಮಾಡ್ತೀರಾ, ಫಸ್ಟ್ ಈ ಕಡೆ ಅಡಿಗೆ ಮನೆ ಮಾಡ್ತೀರಾ, ಕಿಚನ್ ಬರುತ್ತೆ, ಕಿಚನ್ ಆದ್ಮೇಲೆ utility ಮಾಡ್ತೀರಾ. ಸೊ utility ಮಾಡಿದಾಗ ಏನ್ ಮಾಡ್ತೀರಾ ನೀವು, ಇಲ್ಲಿ ನೀರು ಉಪಯೋಗಿಸಿದ್ರಿ, ಇಲ್ಲಿ ಯುಟಿಲಿಟಿಗೆ ಅಗ್ನಿಮೂಲೆಯಲ್ಲಿ ಅಂದ್ರೆ ಈಸ್ಟ್ಗೆ ಅಂತ ಇಟ್ಕೊಳ್ಳಿ. ನಮಗೆ ಟೋಟಲ್ ಮನೆಗೆ ಏನಾಯ್ತು, ಇದು ಅಗ್ನಿಮೂಲೆ. ಸೊ ಅಗ್ನಿಮೂಲೆ ತಗೊಂಬಂದು ನೀರ್ನ ಉಪಯೋಗಿಸ್ತೀರಾ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಬೆಂಕಿ ಮತ್ತೆ ನೀರು ಒಂದಕ್ಕೊಂದು ಆಗೋದಿಲ್ಲ. ಈಗ ಎಲ್ಲಾದ್ರೂ ಬೆಂಕಿ ಬಿದ್ರೆ ಉರಿತಾ ಇದ್ರೆ ನಾವೇನ್ ಮಾಡ್ತೀರಿ, ಅದ್ರ ಆಪೋಸಿಟ್ ಇರೋದು ಯಾವ್ದೋ ನೀರನ್ನ ತಗೊಂಡೋಗಿ ಅದ್ರ ಮೇಲೆ ಹಾಕಿದಾಗ ಅದು ಹಾರೋಗುತ್ತೆ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಬೆಂಕಿನ ನೀವು ತಪ್ಪಿಸ್ಬಿಟ್ಟು ನೀರ್ ಬರೋ ತರ ಮಾಡ್ತೀರಾ. ಯಾರ್ಯಾರು ಇಲ್ಲಿ ಹೇಳ್ತಾರೆ, ಇನ್ ಕೆಲವ್ರು ಏನ್ ಮಾಡ್ತಾರೆ, ಈ ಡೋರು ಇಲ್ಲಿ ಮಧ್ಯದಲ್ಲಿ ಕೊಟ್ಕೊಂಡ್ಬಿಡ್ತೀರಾ, ಈ ಕಾರ್ನರ್ ಅಲ್ಲಿ ಉಪಯೋಗಿಸ್ತೀರಿ ಅಂತ ಹೇಳ್ತೀರಾ. ನೋಡಿ, ನಿಮ್ ಮನೆಗೆ ಮೂರ್ ಭಾಗ ಮಾಡಿದ್ರೆ ದಕ್ಷಿಣ, ದಕ್ಷಿಣ ನೈಋತ್ಯ, ದಕ್ಷಿಣ, ದಕ್ಷಿಣ ಆಗ್ನೇಯ ಪೂರ್ತಿ ಇದು ಅಗ್ನಿಮೂಲೆನೆ. ಅಗ್ನಿಮೂಲೆಯಲ್ಲಿ ಈ ಕಡೆ ಆಗ್ಲಿ ಆ ಕಡೆ ಆಗ್ಲಿ ಎಲ್ಲೂ ನೀರು ಉಪಯೋಗಿಸ್ಬಾರ್ದು. ಒಂದು ನಮ್ಮನೆಗೆ ನಮ್ಮನೆ ಚೌಕಟ್ಟಲ್ಲಿ ಕಾರ್ನರ್ ಅಂದ್ರೆ ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿಬೇಕು. ಅವಾಗ ನಾವು ಏನೇ ಒಂದು ವ್ಯವಹಾರ ಮಾಡಕ್ ಹೋದ್ರು ಗಂಡ್ ಮಕ್ಳು ಈಸಿಯಾಗಿ ಮಾಡ್ಕೊಂಡ್ ಬರ್ತಾರೆ. ನನ್ ಮಗ ಕೆಲಸ ಮಾಡಲ್ಲ, ನನ್ ನಮ್ಮ ಯಜಮಾನ್ರು ಏನ್ ಕೆಲಸ ಮಾಡಲ್ಲ, ಸುತ್ತಾಡ್ಕೊಂಡಿರ್ತಾರೆ, ವೇಸ್ಟ್ ಕ್ಯಾಂಡಿಡೇಟ್ ಅಂತ ನೀವ್ ಹೇಳ್ತಾ ಇರ್ತೀರಾ. ಅರ್ಥ ಮಾಡ್ಕೊಳ್ಳಿ, utility ತಗೊಂಡೋಗಿ ಅಗ್ನಿಮೂಲೆಯಲ್ಲಿ ಕೊಟ್ಬಿಟ್ಟು ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿದೀರಾ, ನೀವು ಅಡಿಗೆ ಮನೆನ ಒಳಗ್ ತಗೊಂತೀರಾ. ಈ ತರ ಒಳಗ್ ತಗೊಂಡಾಗ ಏನಾಯ್ತು, utility ಅಗ್ನಿಮೂಲೆಯಲ್ಲಿ ನಮ್ಗೆ ಬೆಂಕಿ ಉರಿಯಲ್ಲ. ಅವಾಗ ಮನೇಲಿರ್ತಕ್ಕಂಥವ್ರು ಯಾವ್ದು ಏನ್ ಕೆಲ್ಸಕ್ಕೂ ಬರ್ದಿದಂಗ ಆಗ್ತಾರೆ. ಇದು ಒಂದಾದ್ರೆ, ಅಗ್ನಿಮೂಲೆಯಲ್ಲಿ ನಮ್ಗೆ utility ಬಂತು ಅಂದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರ್ನ ಉಪಯೋಗಿಸಬಾರ್ದು. ಮತ್ತೆ ಇನ್ ಕೆಲವ್ರು ಏನ್ ಕೇಳ್ತೀರಾ ಅಂದ್ರೆ, ಇಲ್ಲಿ ಕೇಳ್ತೀರಾ ಪೂರ್ವ ಆಗ್ನೇಯದಲ್ಲಿ ಇರ್ಬೋದಾ ಸರ್ ಅಂತ. ದಕ್ಷಿಣ ಆಗ್ನೇಯದಲ್ಲಾದ್ರೂ ಸೇಮ್ ರಿಸಲ್ಟು, ಪೂರ್ವ ಆಗ್ನೇಯದಲ್ಲಾದ್ರೂ ಸೇಮ್ ರಿಸಲ್ಟ್. ನೋಡ್ರಿ, ಇದು ತಗೊಂಡಾಗ ಏನಾಯ್ತು, ಅಗ್ನಿಮೂಲೆಯಲ್ಲಿ ಒಂದು ಡೋರ್ ಬಂತು, ಈಶಾನ್ಯ ಕಟ್ಟಾಯ್ತು, ಪೂರ್ವ ಆಗ್ನೇಯ ಹಚ್ಕೋಯ್ತು. ಅಗ್ನಿಮೂಲೆ ಅಂದ್ಮೇಲೆ ನಮ್ಗೆ ಪೂರ್ವ ಆಗ್ನೇಯದಲ್ಲಿ utility ಬರಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ utility ಬರಬಾರ್ದು. ಈಗ ಸುಮಾರು ಮನೆಗಳಲ್ಲಿ ವಾಸ್ತು ನೋಡೋರು ಯುಟಿಲಿಟಿನ ಅಗ್ನಿಮೂಲೆ ಕೊಟ್ಟಿರ್ತಾರೆ ದಕ್ಷಿಣ ಆಗ್ನೇಯದಲ್ಲಿ. ಪೂರ್ವ ಆಗ್ನೇಯದಲ್ಲಿ ಇಲ್ವಲ್ಲ, ದಕ್ಷಿಣ ಆಗ್ನೇಯದಲ್ಲಿ ಇರೋದು ಏನೂ ತೊಂದರೆ ಇಲ್ಲ ಅಂತ ವಾಸ್ತು ನೋಡೋರೆ ಪ್ಲಾನ್ ಅಲ್ಲಿ ಕೊಟ್ಟು ನಾನು ಸೈಟ್ ವಿಸಿಟಿಂಗ್ ಹೋದಾಗ ಮಾಡಿರೋದು ಇದೆ. ನಾನು ಸುಮಾರು ಜನನ ಒಂದು ಇಬ್ಬರು ಮೂವರನ್ನ ವಾಸ್ತುವನ್ನು ಕೇಳಿದ್ದೀನಿ, ಅಗ್ನಿಮೂಲೆಯಲ್ಲಿ ಏನ್ utility ಕೊಡ್ತೀರಾ? ಅಗ್ನಿ ಅಂದ್ರೆ ಏನು? ಬೆಂಕಿ. ನಮ್ ಕಾರ್ನರ್ ಅಲ್ಲಿ ಬೆಂಕಿನೇ ಇರಬೇಕು. ಇದಾದ್ಮೇಲೆ ಈ ಕಡೆ utility ಕೊಟ್ರೆ ನೀವು ಪಾಪ ಅವ್ರು ಸುಟ್ಟೋಗ್ತಾರೆ, ಅವರು ಹಾಸ್ಪಿಟ್ಲ್ ಕಟ್ಟಕ್ಕಾಗಲ್ಲ, ಆರೋಗ್ಯ ಸಮಸ್ಯೆ ಸಿಕ್ಕಾಪಟ್ಟೆ ಆಗುತ್ತೆ, ಕೈ ಬಾಯಿ ಹತ್ತಲ್ಲ. ಹಾಗಾಗಿ ಯುಟಿಲಿಟಿನ ಕೊಡ್ಬೇಡಿ ಅಗ್ನಿಮೂಲೆಯಲ್ಲಿ. ಮೊನ್ನೆ ನನ್ಗೊಬ್ಬ ಇಂಜಿನಿಯರ್ಸ್ ಕೇಳ್ತಾ ಇದ್ರು, ಸರ್ utility ಅನ್ನೋದನ್ನ ಅಗ್ನಿಮೂಲೆಯಿಂದ ಪಕ್ಕಕ್ಕೆ ಜರುಗಿಸಿದಂತವ್ರು ನೀವೇ ಸರ್ ಫಸ್ಟ್. ಯಾಕಂದ್ರೆ ಅವ್ರದ್ದು ನಾನು ಮೂರ್ನಾಲ್ಕು ಪ್ಲಾನ್ ಅವ್ರದ್ದು ವೆರಿಫಿಕೇಶನ್ ಮಾಡಿದ್ದೆ. ಅವ್ರು ಹೇಳಿದ್ರು, ಸರ್ ಪ್ರಪಂಚದಲ್ಲಿ ಯುಟಿಲಿಟಿನ ಅಗ್ನಿಮೂಲೆಯಿಂದ ಪಕ್ಕಕ್ಕೆ ಜರುಗಿಸಿದವ್ರು ನೀವ್ ನೀವೇ ಫಸ್ಟ್ ಅಂತ ಹೇಳಿದ್ರು. ಅವರು ನಮ್ಮನ್ನ ದೇವ್ರ ತರ ನೋಡ್ತಾ ಇರ್ತಾರೆ ಕ್ಲೈಂಟ್. ನೀವೇನು ಇಲ್ಲಪ್ಪ ಬೇಡ, ನೀನು ಅಗ್ನಿಮೂಲೆಯಲ್ಲಿ ಬೇಡ ಬೇಡ ಅಂತ ಹೇಳಿ ಅದ್ರ ಮೇಲೆ ಅವ್ರ ಕರ್ಮ. ನೀವೇ ಏನ್ ಕೊಡ್ತೀರಾ ಯುಟಿಲಿಟಿನ ಅಗ್ನಿಮೂಲೆಯಲ್ಲಿ? ಕೊಡ್ಬೇಡಿ. ಅವ್ರಿಗೆ ಸಮಸ್ಯೆ ಆಯ್ತು ಅಂದ್ರೆ ಆ ಕರ್ಮ ನಮಗ್ ಬರುತ್ತೆ. ಯಾರು ಹೇಳ್ ಮಾಡ್ಸಿರ್ತಾರೆ ಅವ್ರನ್ನ ಬಿಡಲ್ಲ ಭಗವಂತ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ utility ಮಾಡಬೇಡಿ. ಇನ್ನು ನೆಕ್ಸ್ಟ್ ನಾರ್ತ್ ಈಸ್ಟ್ ಕಾರ್ನರ್, ಈಶಾನ್ಯದಲ್ಲಿ ಕೊಡ್ ಕೊಡಬಾರ್ದು. ಏನಕ್ಕೆ ಅಂದ್ರೆ ಈಶಾನ್ಯದಲ್ಲಿ ನಾವು ಮುಸ್ರೆ ಎಲ್ಲ ಉಪಯೋಗಿಸಕ್ ಬರೋದಿಲ್ಲ. ನೆಕ್ಸ್ಟ್ ನಾವು ಎಲ್ಲಿ ಮಾಡ್ಬೋದಪ್ಪ ಅಂದ್ರೆ ನೋಡಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಡಿಗೆ ಮನೆ ಇರುತ್ತಲ್ವ, ಅಡಿಗೆ ಮನೆ ಪಕ್ಕದಲ್ಲಿ ಈಸ್ಟ್ ಅಲ್ಲಿ ಕೊಡ್ಬೋದು. ನೋಡಿ ಇಲ್ಲಿ ಎಂಟ್ರೆನ್ಸ್ ಹಿಂಗಿರುತ್ತೆ ನಮಗೆ. ಹಿಂಗ್ ಬಂದು ಹಿಂಗ್ ಒಳಗಡೆ ಹೋಗ್ತೀರಿ. ಪೂರ್ವಕ್ಕೆ ಪೂರ್ತಿ ದೊಡ್ಡ ವಿಂಡೋ ಕೊಟ್ಬಿಟ್ರೆ ನಾವು ಮನೆ ಒರೆಸಿದ್ದು ಮೋಪ್ ಇಟ್ರು ಸ್ಮೆಲ್ ಬರಲ್ಲ, ಕಿಟಕಿಯಿಂದ ಒಳ್ಳೆ ಗಾಳಿ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿ. ಅದೇನೇ ವೇಸ್ಟೇಜ್ ಇದ್ರೂ ಆ ಸ್ಮೆಲ್ ಆಚೆ ಹೋಗ್ತಾ ಇರುತ್ತೆ. ನೀವು ದೊಡ್ಡ ದೊಡ್ಡ ಒಂದು ಫಂಕ್ಷನ್ ಆಯ್ತು ಸಿಂಪಲ್ ಆಗಿ ಅಂತ ಇಟ್ಕೊಳ್ಳಿ, ಆಗೇನ್ ಮಾಡ್ಬೋದು ನಾವು ಅಲ್ಲಿ ಪಾತ್ರೆಗಳನ್ನೆಲ್ಲ ತೊಳೆಯಕ್ಕೆ ಉಪಯೋಗಿಸ್ಬೋದು. ನೋಡ್ರಿ, ಪೂರ್ವ ಮಧ್ಯ ಭಾಗದಲ್ಲಿ ಬಂತು, ಈ ಕಡೆ ಈಶಾನ್ಯಕ್ಕೂ ಹೋಗಿಲ್ಲ ಮುಸ್ರೆ, ಅಗ್ನಿಮೂಲಕ್ಕೂ ನೀರು ಬಂದಿಲ್ಲ, ಪೂರ್ವ ಮಧ್ಯ ಭಾಗದಲ್ಲಿ ಉಪಯೋಗಿಸ್ಬೋದು. ಇದು ಬಿಟ್ಟು ಬೇರೆ ಎಲ್ಲಿ ಉಪಯೋಗಿಸ್ಬೋದಪ್ಪ ನಾವು ಅಂದ್ರೆ ನೋಡ್ರಿ, ದಕ್ಷಿಣ ಮಧ್ಯ ಭಾಗದಲ್ಲಿ ಮಾಡ್ಬೋದು ನಾವು. ಮಧ್ಯ ಭಾಗದಲ್ಲಿ ಮಾಡಿ ಈ ತರ ಡೋರ್ ಕೊಡ್ಬೋದು ದಕ್ಷಿಣ ಮಧ್ಯ ಭಾಗದಲ್ಲಿ. ಆಚೆ ಉಪಯೋಗಿಸಂಗಿಲ್ಲ ನೀರು ಎಲ್ಲೂ, ನಾನು ಮೊದಲೇ ಹೇಳ್ತಾ ಇದ್ದೀನಿ ಮನೆ ಒಳಗಡೆ. ಇದು ಬಿಟ್ಟು ಬೇರೆ ಇನ್ನೇನ್ ಮಾಡ್ಬೋದಪ್ಪ ಅಂದ್ರೆ ನೋಡಿ, ಅಡಿಗೆ ಮನೆಯಿಂದ ಎಂಟ್ರಿ utility ಇಲ್ಲಿ ಮಾಡ್ಬೋದು, ಈ ದಕ್ಷಿಣದಲ್ಲೂ ಮಾಡ್ಬೋದು, ಇದು ದಕ್ಷಿಣ ಬರುತ್ತೆ, ಈ ಡೈರೆಕ್ಷನ್ ಅಲ್ಲೂ ಮಾಡ್ಬೋದು, ಈ ಡೈರೆಕ್ಷನ್ ಅಲ್ಲೂ ಮಾಡ್ಬೋದು. ಅಗ್ನಿ ಮೂಲೆಯಿಂದ ನಮಗೆ ಒಳಗಡೆ ಬಂತು. ನೆಕ್ಸ್ಟ್ ನಾವು ವಾಯುವ್ಯದಲ್ಲಿ ನೀರು ಖರ್ಚು ಮಾಡ್ಬೋದು. ಅದನ್ನ ಯಾವ ರೀತಿ ಮಾಡ್ಬೋದಪ್ಪ ಅಂದ್ರೆ ನಮಗೆ ವಾಯುವ್ಯದಲ್ಲಿ ಅಡಿಗೆ ಮನೆ ಇದ್ರೆ ಮಾತ್ರ ಅಲ್ಲಿ utility ಮಾಡ್ಬೋದು. ವಾಯುವ್ಯದಲ್ಲೂ ಅಡಿಗೆ ಮನೆ ಮಾಡ್ಬೋದು ನಾವು, ಏನು ತಪ್ಪಿಲ್ಲ. ನೋಡ್ರಿ, ವಾಯುವ್ಯದಲ್ಲಿ ನೋಡ್ರಿ, ಉತ್ತರ ಮತ್ತೆ ಪಶ್ಚಿಮ ಮಧ್ಯಭಾಗ ವಾಯುವ್ಯ. ವಾಯುವ್ಯದಲ್ಲಿ ಅಡಿಗೆ ಮನೆ ಬಂದ್ರೆ ಈ ರೂಮ್ಗೆ ವಾಯುವ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ತುಂಬಾ ಒಳ್ಳೇದು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಈಶಾನ್ಯ ಮೂಲೆಯಲ್ಲಿ ನೀರು ಖರ್ಚು ಮಾಡಿದ್ರೆ ಒಳ್ಳೇದಿಲ್ಲ, ಕೆಟ್ಟೋದಿಲ್ಲ. ಅಗ್ನಿ ಮೂಲೆಯಲ್ಲಿ ನೀರು ಖರ್ಚು ಮಾಡಿದ್ರೆ ಹಾಸ್ಪಿಟ್ಲ್ ಖರ್ಚು, ಮನೇಲಿ ಗಲಾಟೆ ಜಾಸ್ತಿ ಆಗುತ್ತೆ. ಅದೇ ರೀತಿ ನೈಋತ್ಯದಲ್ಲೂ ನೀರು ಖರ್ಚು ಮಾಡಿದ್ರೆ ಸಾಲ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ಇದು ಟೋಟಲ್ ನಮ್ಮ ಮನೆಗೂ ಅನ್ವಯಿಸುತ್ತೆ, ಪ್ರತಿ ಒಂದು ರೂಮಲ್ಲೂ ಇದು ಅನ್ವಯಿಸುತ್ತೆ. ನೆಕ್ಸ್ಟ್ ಬಂದು ವಾಯುವ್ಯದಲ್ಲಿ ನಾವು ನೀರು ಎಷ್ಟು ಉಪಯೋಗಿಸ್ತೀರೋ ಅಷ್ಟು ದುಡ್ಡು ಉಳಿಸ್ತಾರೆ. ಉಳಿತಾಯ ಮಾಡ್ಬೇಕು ಅಂದ್ರೆ ವಾಯುವ್ಯದಲ್ಲಿ ನೀರು ಉಪಯೋಗಿಸ್ಬೇಕು. ಆಚೆ ವಾಯುವ್ಯದಲ್ಲಿ ಕಾರ್ ವಾಷಿಂಗ್ ನೀರು ಕೊಡಿ, ತುಂಬಾ ಒಳ್ಳೇದು. ಮತ್ತೆ ನಿಮ್ಗೆ ಏನಾದ್ರೂ ಮಾಡಿ ಆಚೆ ಪಾತ್ರೆ ತೊಳಿತೀರಿ ಅನ್ನೋಂಗಿದ್ರೆ ಇಲ್ಲೂ ತುಂಬಾ ಒಳ್ಳೇದು. ವಾಯುವ್ಯದಲ್ಲಿ ನಮ್ಗೆ ಟೋಟಲ್ ನಮ್ಮ ಪ್ರಾಪರ್ಟಿಯಲ್ಲಿ ವಾಯುವ್ಯ ಅಂದ್ರೆ ನೀರು ಉಪಯೋಗಿಸ್ಬೇಕು ಅಂತ ಅರ್ಥ ಮಾಡ್ಕೊಂಬಿಡಿ. ಆಗ್ಲೇ ನಾನು ಹೇಳ್ದೆ, ಏನಂತ ಹೇಳಿದ್ರೆ ಅಗ್ನಿ ಮೂಲೆಗೂ ಮತ್ತೆ ನೀರಿಗೂ ಆಗೋದಿಲ್ಲ ಅಂತ. ಆದ್ರೆ ಇಲ್ಲೂ ಅರ್ಥ ಮಾಡ್ಕೊಳ್ಳಿ, ವಾಯುವ್ಯದಲ್ಲಿ ವಾಯು ಮತ್ತೆ ಬೆಂಕಿ ಇಬ್ರು ಫ್ರೆಂಡ್ಸ್, ಬೆಂಕಿ ಬಿರುಗಾಳಿ ಎರಡು ಜೊತೆಲಿ ಬಂದ್ರೆ ತಡೆಯಕ್ಕಾಗಲ್ಲ ಅಂತಾರೆ ಹಳೆ ಕಾಲದವ್ರು ಹೇಳ್ತಾ ಇದ್ರು. ಹಂಗೆ ಇಲ್ಲಿ ವಾಯುವ್ಯದಲ್ಲಿ ನೀರು ಮತ್ತೆ ಗಾಳಿ ಎರಡು ಎಷ್ಟು ಓಪನ್ ಆಗಿದ್ರೆ ಅಷ್ಟು ಒಳ್ಳೇದು. ಈ ವಾಯುವ್ಯದಲ್ಲಿ ಅಡಿಗೆ ಮನೆ ಬಂದ್ರೆ ಆ ಆ ವಾಯುವ್ಯದಲ್ಲಿ ಇರ್ತಕ್ಕಂಥ ಅಡಿಗೆ ಮನೆಗೆ utility ವಾಯುವ್ಯದಲ್ಲೇ ಬರಬೇಕು. ನಾನು ಆಗ್ಲೇ ಹೇಳಿದೀನಿ, utility ಬಂದು ಆ ರೂಮ್ಗೆ ವಾಯುವ್ಯದಲ್ಲಿ ಅಡಿಗೆ ಮನೆಯಲ್ಲಿ ಮತ್ತೆ ಅದೇ ರೂಮಲ್ಲಿ ವಾಯುವ್ಯದಲ್ಲಿ utility ಮಾಡಿದ್ರೆ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಕೆಲವರು ಹೇಳ್ತಾರೆ, ಇಲ್ಲ ಸರ್ ನನಗೆ ಈ ಕಡೆ ಜಾಗ ಇಲ್ಲ, ಇರೋದೇ ಅಗ್ನಿಮೂಲೆಯಲ್ಲಿ ಇರೋದು ಅಂತ ಹೇಳ್ತೀರಾ. ಖಂಡಿತವಾಗೂ ಮಾಡಬೇಡಿ ನೀವು. ನಾನು ಪರ್ಸ್ನಲಿ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಶಿಂಕ್ ಇದೆ ಸಾಕು, ಇದನ್ನು ಉಪಯೋಗಿಸ್ಕೊಳ್ಳಿ.
ಸುಮ್ಮನೆ ನಾವು ಆರೋಗ್ಯವಾಗಿದ್ರೆ ಸಾಕು, ಪ್ರತಿಯೊಬ್ರು ಇಂಪಾರ್ಟೆಂಟು, ಮನೇಲಿ ಎಲ್ಲಾರು ಚೆನ್ನಾಗಿರ್ಬೇಕು. ಹಾಗಾಗಿ ಯುಟಿಲಿಟಿನ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯ ಮತ್ತೆ ದಕ್ಷಿಣ ಆಗ್ನೇಯದಲ್ಲಾಗ್ಲಿ ಮಾಡಬೇಡಿ. ನಮ್ಮ ಮನೆಯಲ್ಲಿ, ನಮ್ಮ ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಏನಿದೆಯೋ ಶಿಂಕೋ ಅದನ್ನ ಉಪಯೋಗಿಸಿ ಸಾಕು. ನೋಡ್ರಿ, ನಿಮ್ಗೆ ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ಯುಟಿಲಿಟಿಗೆ ಹೋಗಿ, ಇಲ್ಲ ಬೇಡ. ನಮ್ಗೆ ಮುಂಚೆ ಎಲ್ಲ utility ಇರ್ಲಿಲ್ಲ, ಈಗ ಬರ್ತಾ ಬರ್ತಾ ಎಲ್ಲ ಮಾಡ್ರನ್ ಆಗ್ತಾ ಇದ್ದೀರಾ. ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ಮನೇನ ತೋರಿಸಿ ಪ್ಲಾನ್ ಅನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ಯುಟಿಲಿಟಿನ ಸೆಲೆಕ್ಟ್ ಮಾಡ್ರಿ. ಎಲ್ಲಿ ಜಾಗ ಇದೆ ಅಲ್ಲಿ ಎಲ್ಲ ಒಂದ್ ಸೈಡ್ ಅಲ್ಲಿ ಇದ್ಬಿಡ್ಲಿ, ಗಲೀಜ್ ಅಂದ್ಬಿಟ್ಟು ತಗೊಂಡೋಗಿ ಅಡಿಗೆ ಮನೆ ಕಡೆ ಎಲ್ಲ utility ಮಾಡಬೇಡಿ, ಅಗ್ನಿ ಮೂಲೆಯಲ್ಲಿ ಮಾಡಬೇಡಿ. ನಿಮ್ಗೆ ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಅಡಿಗೆ ಮನೆಯಲ್ಲೇ ನಾವು ಮುಂಚೆಯಿಂದ ಏನ್ ಉಪಯೋಗಿಸ್ತಾ ಇದ್ರಿ, ಅಡಿಗೆ ಮನೆಯಲ್ಲಿ ಈಶಾನ್ಯದಲ್ಲಿ ಶಿಂಕ್ ಇದೆ ಸಾಕು. ಆ ಶಿಂಕಲ್ಲಿ ಅವಾಗ ಬಿದ್ದಿದ್ದು ಅವತ್ತಿಂದು ಅವಾಗಿಂದು ಅವತ್ತಿಂದು ಅವತ್ತು ಕ್ಲೀನ್ ಮಾಡ್ತಾ ಇದ್ರೆ ಪಾತ್ರೆ ಮುಗೀತು. ನಮ್ಗೆ ಜಾಸ್ತಿ ಬೀಳೋದೇ ಇಲ್ಲ, ನಾವು ಜಾಸ್ತಿ ಇಟ್ಕೊಂಡ್ರೆ utility ಬೇಕಾಗಿರೋದು. ಹಾಗಾಗಿ ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ಯುಟಿಲಿಟಿಗೆ ಹೋಗಿ, ಇಲ್ಲ ಅಂದ್ರೆ ನಮ್ಗೆ ಶಿಂಕ್ ಸಾಕಾಗುತ್ತೆ ಅಂತ ನನ್ನ ಅನಿಸಿಕೆಪ್ಪ. ಸೊ ಈಗ ನಿಮ್ಗೆ utility ಬಗ್ಗೆ ಗೊತ್ತಾಯ್ತು. ಕೆಲವ್ರು ಏನ್ ಮಾಡ್ತೀರಾ ಅಂದ್ರೆ, ಸರ್ ನಮ್ಮ ಮನೇಲಿ ಆಲ್ರೆಡಿ ಅಗ್ನಿ ಮೂಲೆಯಲ್ಲಿ utility ಇದೆ, ಏನ್ ಮಾಡೋದು ಅಂತ ಕೇಳ್ತೀರಾ, ಕಮೆಂಟ್ಸ್ ಅಲ್ಲಿ ಹಾಕ್ತೀರಾ. ನಾನು ಹೇಳೋದು ಅಲ್ಲಿ ಬರಬಾರ್ದು ಅಂದ್ಮೇಲೆ ಬರಬಾರ್ದು. ಪೂರ್ತಿ ವಿಡಿಯೋನ ಒಂದ್ ಸರಿ ಅಲ್ಲ, ಎರಡ್ ಸರಿ, ಮೂರ್ ಸರಿ ನೋಡಿ ನಿಮ್ಗೆ ಅರ್ಥ ಆಗುತ್ತೆ utility ಎಲ್ಲಿ ಇರಬಾರ್ದು ಅಂತ ಯಾವ ರೀತಿ ಹೇಳಿದೀನಿ, ಅದೇ ರೀತಿ utility ಎಲ್ಲಿ ಬರ್ಬೇಕು ಅಂತಲೂ ವಿಡಿಯೋ ಕ್ಲೀನ್ ಆಗಿದೆ, ಅಬ್ಸರ್ವ್ ಮಾಡಿ. ಹಂಗಾಗಿನೂ ನಿಮ್ಗೆ ಅರ್ಥ ಆಗ್ಲಿಲ್ಲ ಸರ್ ನಮ್ಮ ಮನೇಲಿ ಇನ್ನೂ ಏನಾದ್ರು ಜಾಗ ಇದ್ರೆ ಅಂದ್ರೆ ಆಗ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ ಮನೇಲಿ ನೋಡ್ಬಿಟ್ಟು ಎಲ್ಲಿ ಮಾಡ್ಬೋದು, ಇಲ್ಲಿ ಜಾಗ ಇಲ್ಲ ಸರಿ ಆಯ್ತು ಒಪ್ಕೊಳ್ಳೋಣ, ಅದ್ ಬಿಟ್ಟು ಬೇರೆ ನಿಮ್ ಮನೆ ಯಾವ ರೀತಿ ಇದೆ ಅಂತ ನಾನು ನೋಡಿದಾಗ ಈ ರೀ ಈ ಜಾಗದಲ್ಲಿ ಮಾಡ್ಬೋದು ಅಂತ ನಾನು ಅದನ್ನ ಮಾರ್ಕ್ ಮಾಡ್ಕೊಡ್ತಾ ಬರ್ತೀನಿ. ಅವಾಗ ನಿಮ್ಗೆ ಅಲ್ಲಿ ಅಳವಡಿಸ್ಕೊಂಡ್ರೆ utility ನಿಮ್ಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರು ಫೋನ್ ಮಾಡಿ, ನಾನು ಖಂಡಿತ ಬಂದು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ. ನಾನು ಎಲ್ಲಾ ವಿಡಿಯೋದಲ್ಲೂ ಹೇಳ್ದಂಗೆ ಮೊನ್ನೆ ಯಾರೋ ಒಬ್ಬೊಬ್ರು ಕರ್ಸಿದ್ರು, ಎಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಮೇಡಮ್ ಅವರೊಬ್ರು, ಅವರು ಯಾರೋ ಶೇಖರ್ ಹೇಳಿದ್ರಂತೆ ಅವ್ರಿಗೆ, ಲಗ್ಗೆರೆ ಶೇಖರ್ ಅವರು ಇಂಜಿನಿಯರ್ ಅವರು. ಅವ್ರ ಮನೆಗೆ ಅಂದ್ರೆ ಹಳೆ ಮನೆ ಇದೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಮಾಡ್ತಾ ಇದ್ದಾರೆ. ಅವರು ಏನೋ ಒಂದು ಸಮಸ್ಯೆ ಆಗ್ಬಿಟ್ಟಿದೆ, ಅದು ಎಲ್ಲೂ ಸಮಸ್ಯೆ ಬಗೆಹರ್ಸಕ್ ಆಗ್ತಾ ಇಲ್ಲ. ಅವ್ರು ಇಂಜಿನಿಯರ್ ಹೇಳಿದ್ರಂತೆ, ನೋಡಿ ಮೇಡಮ್ ಈ ಸರ್ನ ಏನಾದ್ರು ಮಾಡಿ ಕರ್ಸಿ ನೀವು, ಅವ್ರು ಬಂದ್ರೆ ನೀವು ಸಮಸ್ಯೆ ಬಗೆಹರಿಯುತ್ತೆ ಅಂತ. ಪಾಪ ಅವ್ರು ನನಗೆ ಮೂರ್ ದಿನ ವೆಯ್ಟ್ ಮಾಡಿದ್ರು. ಇವತ್ತು ಬರ್ತೀನಿ ಅಂತ ಹೇಳೋದು, ಸಂಜೆ ಗಂಟ ನನಗೂ ಕ್ಲೈಂಟ್ ಇರುತ್ತೆ, ನಾನು ಡೈಲಿ ಮೂರರಿಂದ ನಾಲ್ಕು ಕ್ಲೈಂಟ್ ಅಷ್ಟೇ ಅಟೆಂಡ್ ಮಾಡೋಕ್ಕಾಗೋದು. ಯಾಕಂದ್ರೆ ತುಂಬಾ ಅಟೆಂಡ್ ಮಾಡಕ್ ಹೋದಾಗ ನಾನು ಯಾವುದೋ ಒಂದು ಪಾಯಿಂಟ್ ನ ಮಿಸ್ ಮಾಡ್ಬಿಡ್ತೀನಿ ಹೇಳೋದು ಅನ್ನೋದು ನನಗೆ ಭಯ ಇರುತ್ತೆ. ನಾನು ಒಂದು ಮನೆಗೆ ಹೋದ್ಮೇಲೆ ಪೂರ್ತಿ ಅವ್ರಿಗೆ ಅರ್ಥ ಆಗ್ಸೋ ಗಂಟ ನಾನು ಅಲ್ಲಿಂದ ಆಚೆ ಬರಲ್ಲ. ಹಾಗಾಗಿ ಇವತ್ತು ಬರ್ತೀನಿ ಅಂತ ಹೇಳ್ತೀನಿ, ಸಂಜೆ ಮತ್ತೆ ಫೋನ್ ಮಾಡಿ ಮೇಡಮ್ ಇವತ್ತಿಲ್ಲ ನಾಳೆ ಬರ್ತೀನಿ ಅಂತ. ಮೂರ್ ದಿನ ಕಾಯಿಸಿ ನಾಲ್ಕನೇ ದಿನ ಹೋದೆ. ಹೋಗ ಪಾಪ ಅವ್ರು ಕಾಯಿಸ್ಕೊಂಡು ಕೆಲಸ ಎಲ್ಲ ನಿಲ್ಸ್ಬಿಟ್ಟಿದ್ರು ಮೂರ್ ದಿನದಿಂದ. ಅವಾಗ ಅವ್ರ ಸಮಸ್ಯೆ ಏನೈತೆ ಬಗೆಹರಿಸ್ದೆ. ಅವಾಗ ಅವ್ರು ಹೇಳಿದ್ರು, ಸರ್ ನಿಮ್ ಫ್ರೆಂಡು ಲಗ್ಗೆರೆ ಇಂಜಿನಿಯರು ಶೇಖರ್ ಅವ್ರು ಕೊಟ್ರು ಅಂತ. ನನ್ಗೆ ಆ ಶೇಖರ್ ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ. ಅವ್ರಿಗೂ ಒಂದು ತುಂಬಾ thanks. ಯಾಕೆಂದ್ರೆ ಒಂದು ಮನೇನ ತಿದ್ದಿದ್ದೀರಾ ನೀವು. ನನ್ನ ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ನನ್ನ ವಿಡಿಯೋ ಕಳಿಸಿ ನನಗೆ ಕಾಂಟ್ಯಾಕ್ಟ್ ಮಾಡಿ ಮೂರ್ ದಿನ ಕಾತಿದ್ದು ಕರ್ಸ್ಕೊಂಡಿದ್ಕೆ ಅವ್ರಿಗೂ ಒಂದು ಒಳ್ಳೆ, ಅವ್ರಿಗೂ ಖುಷಿ ಆಯ್ತು. ನಾನೆಲ್ಲ ನೋಡಿ ಸರಿಪಡಿಸಿದ್ಕೆ. ನಾಲ್ಕು ಜನ ನಿಂತ್ಕೊಂಡಿದ್ರು, ನಾನು ಯಾವ ರೀತಿ ಹೇಳ್ತೀನಿ ಅಂತ. ಮೇಸ್ತ್ರಿ, ಅವ್ರ ಮಗ, ಅವ್ರ ಮಗ ಅವ್ರ ಫ್ರೆಂಡು ಎಲ್ಲ ನಿಂತಿದ್ರು, ಮೇಡಮ್ ಅವರೆಲ್ಲ, ಎಲ್ಲರಿಗೂ ಖುಷಿ ಆಯ್ತು. ಅದೇ ರೀತಿ ನಿಮಗೂ ಏನಾದರೂ ಸಮಸ್ಯೆ ಇದ್ರೆ ಖಂಡಿತವಾಗೂ ಫೋನ್ ಮಾಡಿ, ನಾನು ಬರ್ತೀನಿ. ಕೊನೆಯದಾಗಿ ಹೇಳೋದೇನಪ್ಪ ಅಂದ್ರೆ, ಯಾರಾದ್ರೂ ಮನೆ ಕಟ್ತಾ ಇದ್ದಾರಾ ಅವ್ರಿಗೆ ಶೇರ್ ಮಾಡಿ. ನಿಮ್ಮ ವಾಟ್ಸಪ್ ಗ್ರೂಪ್ ಮೊನ್ನೆ ಹೇಳ್ತಿದ್ರು ಒಬ್ರು, ಎಲ್ಲಿ ಬೆಳಗಾವಿ ಮೇಡಮ್ ಅವರು, ಯಾರೋ ಡಾಕ್ಟ್ರು, ಅವ್ರು ಹೇಳ್ತಿದ್ರು, ಸರ್ ನಮ್ಮ ಗ್ರೂಪಲ್ಲಿ ಹಾಕಿದ್ರು ನಿಮ್ಮ ವಿಡಿಯೋ, ಅದನ್ನ ನೋಡಿದ್ರಿ ಅಂತ. ಗ್ರೂಪಲ್ಲಿ ಶೇರ್ ಮಾಡಿ, ಸಾಧ್ಯವಾದಷ್ಟು ವಾಟ್ಸಪ್ ಸ್ಟೇಟಸ್ ಹಾಕೊಳ್ಳಿ, ಮತ್ತೆ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಯಾರೋ ಹತ್ತು ಜನ ಈ ವಿಡಿಯೋ ನೋಡ್ತಾರೆ ಅಂದ್ರೆ ಹತ್ತು ಜನದಲ್ಲಿ ಇಬ್ಬರು ಮಾಡಿಸ್ಕೊಂತಾರೆ ಆಲ್ಟರ್ ಅಂತ ಇಟ್ಕೊಳ್ಳಿ. ಆ ಇಬ್ಬರು ಬದಲಾವಣೆ ಮಾಡ್ಕೊಂಡ್ರೆ ಆ ಇಬ್ಬರು ಪಾಸಿಟಿವ್ ಎನರ್ಜಿ ನನಗ್ ಬರುತ್ತೆ. ನನ್ನಿಂದ ನೀವು ಶೇರ್ ಮಾಡಿದಿರ, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಭಗವಂತ ನಿಮ್ಮ ಅಕೌಂಟ್ ಕೊಟ್ಟೆ ಕೊಡ್ತಾನೆ. ಸೊ ನೀವು ಚೆನ್ನಾಗಿರ್ತೀರಾ, ನಾನು ಚೆನ್ನಾಗಿರ್ತೀನಿ. ಆ ವಿಡಿಯೋ ಯಾರು ನೋಡಿ ಅಳವಡಿಸ್ಕೊಂತಾರೆ ಅವರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಮತ್ತೊಂದು ವಿಡಿಯೋ ಜೊತೆಯಲ್ಲಿ ನಿಮ್ ಜೊತೆ ಬಂದು ಮತ್ತೆ ಸೇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.